ಅಧಿಕಾರ ನಮ್ಮದು ಹೋಗಿ ಸರಿಸುಮಾರು ಹದಿನೆಂಟು ತಿಂಗಳಾಗಿದೆ, ಹದಿನಾರು ಹದಿನೇಳು ಹದಿನೆಂಟು ತಿಂಗಳಾಗಿದೆ. ಬ್ಯಾಂಕಿನಲ್ಲಿ ಹತ್ತು ಹಲವಾರು ರೀತಿಯ ವಿದ್ಯಮಾನಗಳು ನಡೀತಾ ಇದೆ. ನಾನು ಯಾವತ್ತೂ ಬ್ಯಾಂಕ್ ವಿಚಾರದಲ್ಲಿ ಪ್ರತಿಕ್ರಿಯೆ ನೀಡಿಲ್ಲ. ಕಾರಣ ಏನಂದರೆ, ಬ್ಯಾಂಕ್ ಒಂದು ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್. ಪದೇ ಪದೇ ನಾವು ಬ್ಯಾಂಕ್ ಬಗ್ಗೆ ಮಾತಾಡ್ತಾ ಇದ್ದರೆ ಗ್ರಾಹಕರಿಗೆ ತೊಂದರೆ ಆಗಿ ಬ್ಯಾಂಕಿನ ಹಿತದೃಷ್ಟಿಗೆ ತೊಂದರೆ ಆಗ್ತದೆ ಅಂತ ಮಾತಾಡಲಿಲ್ಲ. ಇವತ್ತು ಅನಿವಾರ್ಯವಾಗಿ ಯಾಕೆ ಬಂದಿದ್ದೀನಿ ಅಂದರೆ, ಒಂದು ಆರು ಎಫ್ ಐ ಆರ್, ಏಳು ಎಫ್ ಐ ಆರ್ ಆಗಿದೆ. ನೀವು ಎಫ್ ಐ ಆರ್ಗಳನ್ನ ನಾನು ಗಮನಿಸಿದ್ರಲ್ಲ, ನನಗೆ ಗೊತ್ತಿಲ್ಲ. ಇದಕ್ಕೆಲ್ಲ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದೀವಿ. ಎಲ್ರಿಗೂ ಎಫ್ ಐ ಆರ್ ಕಾಪಿ ಕೊಡ್ತೀವಿ. ಪ್ರತಿಯೊಬ್ಬರು ಎಫ್ ಐ ಆರ್ ಕಾಪಿಗಳು ಒಂದ್ಸರಿ ನೀವೆಲ್ಲ ಸ್ಟಡಿ ಮಾಡಬೇಕು. ಎಫ್ ಐ ಆರ್ ಕಾಪಿಗಳು ನೋಡ್ಬೇಕು ನೀವು ಕಣ್ಣಲ್ಲಿ. ಒಂದೇ ರೂಪ, ಎಲ್ಲ ಎಫ್ ಐ ಆರ್ಗಳು ಕಾಪಿ ಪೇಸ್ಟ್, ಇದರಲ್ಲಿ ಬೇರೆ ಏನೂ ಇಲ್ಲ. ಸೊಸೈಟಿ ಹೆಸರು, ಸೆಕ್ರೆಟರಿ ಹೆಸರು ಹಾಕಿ, ಚೇಂಜ್ ಚೇಂಜ್ ಸೆಕ್ರೆಟರಿ ಹೆಸರು ಹಾಕಿ, ನನ್ನ ಹೆಸರು, ಸೂಪರ್ವೈಸರ್, ಮ್ಯಾನೇಜರ್ ಹೆಸರು ಹಾಕಿ ಕಂಪ್ಲೇಂಟ್ ಆಗಿ ಎಫ್ ಐ ಆರ್ ಆಗಿದೆ. ಈ ಎಫ್ ಐ ಆರ್ ನೋಡಿದ್ರೆ ನಿಮ್ಗೆ ಓದ್ ಎಫ್ ಐ ಆರ್ ನೀವು ಓದಿದರೆ ನಿಮಗೆ ಇಲ್ಲಿ ಅರ್ಥ ಆಗ್ತದೆ ಇದರಲ್ಲಿ ಏನು ಏನು ಅಡಗಿದೆ. ನಾನೇನು ಹೇಳೋ ಅಂತ, ನಾನು ಇವತ್ತು ಪ್ರ ಪತ್ರಿಕಾಗೋಷ್ಠಿಯಲ್ಲಿ ನಾನು ಯಾವುದು ಜಸ್ಟಿಫಿಕೇಶನ್ ಕೊಡೋಕೆ ಹೋಗೋದಿಲ್ಲ, ನಾನು ಸರಿ ಇದ್ದೀನಿ ಅಂತ ಹೇಳೋಕೆ ಹೋಗೋದು ಇಲ್ಲ. ನಾನು ಯಾವುದು ಇಲ್ಲಿ ಸರಿ ತಪ್ಪನ್ನು ಕ್ಲಾರಿಫಿಕೇಶನ್ ಕೊಡೋಕೆ ಹೋಗೋದಿಲ್ಲ. ಎಫ್ ಐ ಆರ್ ಕಾಪಿಗಳನ್ನು ನಿಮ್ಮ ಗಮನಕ್ಕೆ ಎಲ್ಲ ಪತ್ರಿಕೆಯವರೆಗೂ ಕೊಡ್ತಾ ಇದ್ದೀನಿ. ಆ ಆರು ಎಫ್ ಐ ಆರ್ನ ಓದ್ಬೇಕು ನೀವು. ಓದಿ ಏನು ಫಾರ್ಮೆಟ್ ಇದೆ ನೀವೇ ನೋಡಬೇಕು. ಅದನ್ನೇ sir, F I R copy ಏನಾಗಿದೆ ಎಲ್ಲ ಒಂದೇ ಟೈಪಲ್ಲಿದೆ. ಆಮೇಲೆ ಆ ಸೊಸೈಟೀಸು ಇವ್ರು ಏನು ಇದು ಕಂಪ್ಲೇಂಟಲ್ಲಿ ಕೊಟ್ಟಿದ್ದಾರೆ, ಆ ಸೊಸೈಟೀಸ್ ಅಷ್ಟು ಬಾಕಿನೇ ಇಲ್ಲ. ಆ ಡಾಕ್ಯುಮೆಂಟೇಶನ್ ಅಲ್ಲಿ ಹಾಕಿ ಕೊಟ್ಟಿದ್ದೀನಿ ನಿಮ್ಗೆ. ಇವ್ರು ಏನು ಸೊಸೈಟೀಸಲ್ಲಿ ಮಿಸ್ಆಪ್ರೇಷನ್ ಅಂತ ಹೇಳ್ತಾರಲ್ಲ, ಆ ಆ ಎಲ್ಲ ಸೊಸೈಟೀಸ್ದು ನಿಮಗೆ ಅದರಲ್ಲೇ ಕೊಟ್ಟಿದ್ದೀನಿ. ಪ್ರತಿ ಸೊಸೈಟಿದು ಹೊರಬಾಕಿ ಎಷ್ಟಿದೆ ಅಂದ್ಕೊಂಡು ಬ್ಯಾಂಕ್ ಕನ್ಫರ್ಮೇಷನ್ ಮಾರ್ಚ್, ಮೊನ್ನೆ ಮಾರ್ಚ್ ಎಂಡಿಗೆ, ಯಾವ್ದು ಹೇಳಿ, ಈ ಮಾರ್ಚ್ ಎಂಡ್ಗೆಲ್ಲ ಲಾ ಲಾಸ್ಟ್ ಮಾರ್ಚ್ ಎಂಡಿಗೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಒಂದೇ ಒಂದು ಉದಾಹರಣೆ ಹೇಳ್ತೀನಿ. F I R copy Kurubur ಸೊಸೈಟಿನಿದೆ, ಅದ್ರಲ್ಲಿ ಎಷ್ಟಿದೆಯಪ್ಪ? ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಅದರಲ್ಲಿ ಎಫ್ ಐ ಆರ್ ಅಲ್ಲಿ ಆಗಿದೆ. ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಆಗಿದೆ. ಇಲ್ಲಿ ಅವರು ಬ್ಯಾಂಕ್ ಅವರೇ ಲಾಸ್ಟ್ ಮಾರ್ಚ್ ಕೊಟ್ಟಿರೋದು ಹನ್ನೆರಡು ಕೋಟಿ ಎಪ್ಪತ್ತೆರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಬತ್ತು ರೂಪಾಯಿ ಬಾಕಿ ಅಂತ ಕೊಡ್ತಾರೆ. ಬ್ಯಾಂಕ್ ಕೊಟ್ಟಿರೋ ಸ್ಟೇಟ್ಮೆಂಟ್ ಅದು ಅದರಲ್ಲಿ ನಿಮ್ಗೆ ಕೊಟ್ಟಿರೋ ಕಾಪೀಸಲ್ಲಿದೆ. ಕುರುಬೂರು ಸೊಸೈಟಿ ಹನ್ನೆರಡು ಕೋಟಿ self help group outstanding outstanding balance ಅಂದ್ಕೊಂಡು ಎಲ್ಲರೂ ಕೊಟ್ಟಿದ್ದಾರೆ. ಕುರುಬೂರ್ದು ಇದೆ, ತೆಗೀರಿ ನೀವು ಅಲ್ಲಿ. ಎಫ್ ಐ ಆರ್ ಅಲ್ಲಿ ಎಷ್ಟಿದೆ? ಇಪ್ಪತ್ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಇದೆ. ಕುರುಬೂರು ಸೊಸೈಟಿ ಔಟ್ಸ್ಟ್ಯಾಂಡಿಂಗ್ ಬ್ಯಾಂಕ್ ಅವರೇ ಕೊಟ್ಟಿರೋದು ಲಾಸ್ಟ್ ಮಾರ್ಚ್ಗೆ ಇಪ್ಪತ್ತ ಇದು ಹನ್ನೆರಡು ಕೋಟಿ ಇಪ್ಪತ್ತೆರಡು ಹನ್ನೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಅಂದಿದೆ. ಸಿಗ್ತಾ ಕುರುಬೂರ್ದು ಔಟ್ಸ್ಟ್ಯಾಂಡಿಂಗ್ದು ಈ ಕಾಪಿ. ಸರ್, ಒಂದು ನಿಮಿಷ ಸರ್, ಈಗ ಹೇಳೋದ್ರಿಂದ ಇದನ್ನ ಜಸ್ಟಿಫಿಕೇಶನ್ ನನಗೆ ಮಾಡ್ಕೊಳಕ್ಕಾಗೋದಿಲ್ಲ. ದಯವಿಟ್ಟು ನನ್ನ ಬಾಯಲ್ಲಿ ಹೇಳೋದ್ರಿಂದ ಜಸ್ಟಿಫಿಕೇಶನ್ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ಎಲ್ಲ ಪತ್ರಿಕಾ ಸ್ನೇಹಿತರು. ವಿತ್ ರೆಕಾರ್ಡೇ ಹೇಳಬೇಕು. ನಾನು ಅದಕ್ಕೆ ಎಫ್ ಐ ಆರ್ ಕಾಪಿಗಳಲ್ಲಿ ಏನಿದೆ, ಆಮೇಲೆ ಈ ಕಾಪೀಸ್ ಒಂದು ಎಲ್ಲ ಸೊಸೈಟೀಸ್ದು ಆರು ಸೊಸೈಟಿಲಿ ಹಾಕಿದ್ದೀನಿ. ಆರು ಸೊಸೈಟೀಸಲ್ಲಿದೆ ಔಟ್ಸ್ಟ್ಯಾಂಡಿಂಗ್ ಮೊತ್ತ ಏನು ಅಂದ್ಕೊಂಡು. ಪ್ರತಿ ಸೊಸೈಟೀಸ್ದು ಹೊರಬಾಕಿ ಅಂತಾರೆ ಔಟ್ಸ್ಟ್ಯಾಂಡಿಂಗ್ ಅಂದ್ಕೊಂಡು. ತಾವು ನೋಡಿದ್ರೆ ಮಾತ್ರ, ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಅದು ಆಗೋದಿಲ್ಲ ಸರ್. ಕಂಪ್ಲೇಂಟಲ್ಲಿ ಏನಿದೆ, ಏನು ಸತ್ಯ ಅಂದ್ಕೊಂಡು ನಾನು ಯಾವತ್ತೂ ಇಲ್ಲಿ ವಿಮರ್ಶೆ ಮಾಡೋಕ್ಕೆ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡಿಲ್ಲ. ನಾನು ಸರಿ ಅಂತ ಹೇಳೋಕ್ಕೂ ಇಲ್ಲಿ ಕೂತ್ಕೊಂಡಿಲ್ಲ. ನಾನು ಜಸ್ಟಿಫಿಕೇಶನ್ ನನಗೆ ನಾನು ಕೊಟ್ಕೊಳ್ಳೋಕೆ ರೆಡಿ ಇಲ್ಲ. ಪತ್ರಿಕೆ ಇದು ಏನಿದೆ, ದಾಖಲೆಗಳೇನಿದೆ, ಎಫ್ ಐ ಆರ್ ಅಲ್ಲಿ ಏನಿದೆ, ಔಟ್ಸ್ಟ್ಯಾಂಡಿಂಗ್ ಏನಿದೆ, ಎರಡೂ ನೀವೇ ಚ- ಚರ್ಚೆ ಮಾಡಿದ್ರೆ ನಿಮ್ಮ ಪ್ರತಿಯೊಂದು ಸಿಗ್ತದೆ, ಮಾಹಿತಿ ಅಲ್ಲೇ ಇದೆ. ಒಂದು ಎಫ್ ಐ ಆರ್ ವಿಚಾರದಲ್ಲಿ ಮಾತ್ರ ಅದು ಹೌದು, ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ. ನನ್ನ ಆ ವಿಚಾರದಲ್ಲಿ ನಾನೇ ಹೋಗಿ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದೀನಿ. ಯಾಕಂದರೆ ಎಮ್ ಡಿನ ಹಾಕಲ್ಲ ಇವರು, ಸೀದಾ ಬರೀ ಅಧ್ಯಕ್ಷ ಅಲ್ಲ, ಸಂಪೂರ್ಣವಾಗಿ ಬೋರ್ಡ್ ಇರ್ತದೆ, ಎಲ್ಲರೂ ಇರ್ತಾರೆ ಆಡಳಿತ ಮಂಡಳಿ. ನಮಗೆ ಸಂಬಂಧಪಟ್ಟ ಸೊಸೈಟಿಗೆ ಸಾಲ ಕೊಟ್ಮೇಲೆ ಸೊಸೈಟಿ ವಿಚಾರದಲ್ಲಿ ಇರ್ತದೆ. ಅದಕ್ಕೋಸ್ಕರ ನಾನೇ ಹೈಕೋರ್ಟಲ್ಲಿ ತಡೆಯಾಜ್ಞೆ ತಂದಿದ್ದೀನಿ. ಆಮೇಲೆ ಎರಡನೇದು ಬಿಲ್ ಕ್ಲೈಮ್ ವಿಚಾರದಲ್ಲಿ ಪದೇ ಪದೇ ಚರ್ಚೆ ಆಗ್ತದೆ. ಸಿಕ್ಸ್ಟಿ ಫೈವ್ ಎನ್ಕ್ವೈರಿನೂ ಕೊಟ್ಟಿದ್ದೀನಿ, ತಮ್ಮ ಮುಂದೆ ಅಲ್ಲೇ ಇದೆ. ಆಮೇಲೆ ಕಲ್ಲಪ್ಪನ ವರದಿನೂ ಕೊಟ್ಟಿದ್ದೀನಿ. ಇವೆರಡೂ ನೀವು ಓದ್ಕೊಂಡ್ರೆ ನಿಮಗೆ ಸತ್ಯಾಂಶ ಬರಕ್ ಬರ್ತದೆ, ಗೊತ್ತಾಗ್ತದೆ ನಿಮ್ಗೆ. ನಾನು ಯಾವುದನ್ನು ಅರವತ್ತೈದು ಪರಿವೀಕ್ಷಣಾ ವರದಿನೂ ಇದೆ. ಅರವತ್ತೈದು ಪರಿವೀಕ್ಷಣಾ ವರದಿ ಬ- ಬ- ಕೋಟ್ಯಾಂತರ ರೂಪಾಯಿ ಬಿಲ್ ಕ್ಲೈಮ್ ಆಗಿದೆ ಬ್ಯಾಂಕಲ್ಲಿ ಅನ್ನೋಂಥ ವಿಚಾರದಲ್ಲಿ ಪರಿವೀಕ್ಷಣಾ ವರದಿಯಾಗಿ ಅರವತ್ತೈದಾಗಿ ಅರವತ್ತೆಂಟಾಗಿ, ಅದು ಅರವತ್ತೈದು ಅರವತ್ತೆಂಟು ನಮ್ಮಲ್ಲಿ ಶಾಸನಬದ್ಧವಾಗಿ ನಡೆಯುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ಎರಡು ಈ- ಈ- ಈ ದಾಖಲೆಗೆ ಸಂಬಂಧಪಟ್ಟಂಗೆ ನಮ್ಮ ಗೌರವಾನ್ವಿತ ಜಾಯಿಂಟ್ ರಿಜಿಸ್ಟರ್ ಜಾಯಿಂಟ್ ರಿಜಿಸ್ಟರ್ ಪತ್ರ ಬರೆದಿದ್ದಾರೆ. ಆ ಕಾಪಿನ ತಮ್ಮ ಹತ್ರ ಇದೆ ಇಲ್ಲಿ. ಜಾಯಿಂಟ್ ರಿಜಿಸ್ಟರ್ ಏನೋ ಅಪರ ನಿಬಂಧಕರು ಮಾನ್ಯ ಲೋಕಾಯುಕ್ತ ಬಹುಮಹಡಿ ಕಟ್ಟಡ ಬೆಂಗಳೂರು ಅಂತೇಳಿ ಒಂದು ಪತ್ರ ಆಗಿದೆ. ಬಿಲ್ಸ್ ವಿಚಾರದಲ್ಲಿ ಏನು ಸಿಕ್ಸ್ಟಿ ಫೈವ್ ಆಗಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ಲೋಕ ಇದು ಎಲ್ಲ ಮಾಹಿ ಇದರಲ್ಲ ಪ್ರತಿ ಪ- ಮಾಹಿತಿ ಇದರಲ್ಲಿದೆ. ಬ್ಯಾಂಕ್ ಏನು ಕ್ರಮ ತಗೊಂಡಿದೆ, ಏನಾಗಿದೆ ಅನ್ನೋಂಥ ಸಂಪೂರ್ಣ ಮಾಹಿತಿ ಇದರಲ್ಲಿದೆ. ಕಲ್ಲಪ್ಪನವ್ರ ವರದಿ ಸಹಕಾರ ಸಂಘಗಳ ನಿಬಂಧಕರು ಆರ್ ಸಿ ಎಸ್ ಕೊಟ್ಟಿದ್ದಾರೆ.
ಕಲ್ಲಪ್ಪನವರ ವರದಿ ಅಂದೇಳಿ ಮೂರು ಜನ ಸೇರಿ ಗೌರವಾನ್ವಿತ ನಮ್ಮ ಸಹಕಾರಿ ಮಂತ್ರಿಗಳು ಮುನ್ರಾಜೇಗೌಡರ ಪ್ರಶ್ನೆಗೆ, ಗೌರವಾನ್ವಿತ ಸದಸ್ಯರಾದ ಮುನ್ರಾಜೇಗೌಡರು ಏನು ಸದನದಲ್ಲಿ ಪ್ರಶ್ನೆ ಮಾಡಿದರು ಬ್ಯಾಂಕ್ ವಿಚಾರದಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ರಿಪೋರ್ಟ್ ಆಗಿ ಮೂರು ಜನ ಕಮಿಟಿ ಫಾರ್ಮೇಷನ್ ಮಾಡಿ ಕಲ್ಲಪ್ಪ ವರದಿ ಇಲ್ಲಿದೆ. ದಯವಿಟ್ಟು ನಾನು ಹೇಳೋದಕ್ಕಿಂತ ನೀವು ಇದು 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 ನೋಡಿದ್ರೆ, ನಿಮ್ಗೆ ಇದು ಓದಿದ್ರೆ ಅರ್ಥ ಆಗೋದು.